Like, share, subscribe.
ಈರ್ ಬುಡ್ದು ಪೋತಾರೆ ಇದು ಪಪ್ಪನು ಇರ್ವೆ ಪಪ್ಪನ್ ಬುಡ್ದು ಪೋಯಿನಿ, ಶ್ರೀನ್ ಬುಡ್ದು ಪೋಯಿನಿ, ಶ್ರೀ ಬುಲ್ತೊಂದುಲ್ಲ ಲೆಂಕ್ ಜಸ್ಟಿ ಬೋಡು ಜಸ್ಟಿ ಬೋಡು.
ಮಣಿ.
ಪಾತಿರಿ ದಾದ ಇನ್ವನ್ಪುನು.
ಚಾಪದಿರಾ?
ದದನಾ ಮಂತಲ್.
ಜಯ ಪಂಚರ ಶಾ.
ಪಪ್ಪ, ನಿಕುಲ್ ದಾದ ನಾನು ಅಂದ್ರೆ ಏನಾರ ಯಾರು ಸುಳ್ಕಸ್ಕೊಂಡದ ಬಗ್ಗೆ ಶ್ರೀಗು ಗೊಬ್ಬರ ಮಗನಾದ ಎಂಗ್ಲ ಶ್ರೀಗಳ ಗೊಬ್ಬರ.
ಅಂದ.
ಒಂಜಿ ದೀಪ ಬೊಂಬುಗೆ.
ಯಾವ ಏತ್ ಬಂಬುಗೆ?
ಶ್ರೀ ಇದು ಗೊತ್ತಲ್ಲ ದೂರ ದೂರ ಎಂದೆ.
ಅವು ತೋಜಿರಿ ಖಾಲಿ ಗೋಣಿ ತೋಜಿಡು.
ಇಂದ.
ಈ ಬರ್ಬರೆ ಶ್ರೀ ಮುಲ್ಪ ಹಾ ಹಾ ಗೊಬ್ಬರ ಉಂಡು ಮುಲ್ಪ ಪಪ್ಪ ಎಲ್ಲ ಇಲ್ಲ ಇಲ್ಲ ಮೂಲೆ.
ದೂರ ಬೊಂಬೈ ಟ್ರೈನ್ ಕುಲ್ದು ಕಾಣಕೊಡೋದ ಕುಲ್ಲದ ಕೂಡ ಟ್ರೈನ್ ಅವು ಬುಲಿ ಪುಲಿ ಬಾಲೆ ಪೋವ ಅಮ್ಮ ಕೂಡ ಬುಲಿ ಕೊಡು.
ಅಮ್ಮ ಲಲಿತ ಮಳೆ.
ಅವು ಸಿಕ್ಕಿ ಬಾಲೆ.
ಅಮ್ಮಲ್ಲ.
ಏ ಎಲ್ಲ ಶ್ರೀಗೆ ಲೂಟಿ ಅನ್ಪುನು.
ಯಾನೆ ಯಾನೆ ರುಚಿ ಅಮ್ಮ.
ಬೆಟ್ಟಗಳು ಬಿದ್ದ ಬಂಬುಗೆ.
ಏತ್ ಬಂಬುಗು ಪೆಟ್ಟು ಕೊರ್ಪೈ.
ಪಪ್ಪ ಶ್ರೀನು ಟ್ರೈನ್ ಲೆತ್ತು ಗಣಪಾಲೆ ಬೊಕ ಮಮ್ಮಿನ ಗಣಪಾಲ ಆಯ್ತಾ.
ಹಾಲು ಕುಕ್ಕಲು ಮಮ್ಮಿ ಕೊಡು ಮಮ್ಮಿ ಕೊಡು ಬುಲಿಪತಿ ಅಲ್ಲ.
ಶ್ರೀ ಮಮ್ಮಿನ ಬರ್ಪೇರು ಓಕೆ ಬೊಕ್ಕ ನನ್ಮುನಾಥ್ ಶ್ರೀ ಮಮ್ಮಿನ ಬರ್ಪೇರು ಓಕೆ ಮಮ್ಮಿನ ಬರ್ಪೇರು.
ತೂಲೆ ಜನರೇ, ಇನಿ ಪುಲ್ಯಕಾಂಡೆ ಬತ್ತುಂಡು ಒಂಜಿ ಮೀಶೋರ್ದೊಂಜಿ ಪಾರ್ಸೆಲ್. ಸೊ ಪಾಡ್ದು ಕಾಂಡೆನೆ ಒಂಜಿ ಡೊಂಬರಾಟ ಶುರು ಆತುಂಡು. ಏತ್ ರೂಪಾಯಿ? ಐನೂರು ರೂಪಾಯಿಗೆ. ಐನೂರು ರೂಪಾಯಿಗೆ ಓಕೆ, ಶೋಕುಂಡು. ಅಂಚನೆ ಇತ್ತೆ ಗಂಟೆ ತುಲೆಗೆ ಗಂಟೆ ಒಂಜ ಒಂದ್ ಬತ್ತುಂಡು. ಒಂಜಿ ಗಂಟೆಗೆ ತಿರ್ತು ಕನ್ಯಾ ಪೂಜೆಗೆಲ್ಲ ಇದ್ದೀರ ಎಂಗ್ಲ ಜೋಕ್ಲೇನ. ಅಂಚ ಎಂಕಲ್ನ ಜಶ್ವಿ ಪಿದಡೊಂದುಲ್ಲಲ್ ಅಲ್ಲಿಗಿತ್ತೆ ಬೇಬಿ ಶಾಮಿಲಿ ಲೆಕ್ಕ ಜುಟ್ಟ ಹುಡುಗೆ ದಯಪಂಡ ಅಲ್ಲ ಅಕ್ಕಲ ಅಂಚನೆ ಜುಟ್ಟು ಪಾಡ್ದಲು. ಇಂದೆ ತುಲೆ ಎಂಕಲ ಬೇಬಿ ಶಾಮಿಲಿ ಲೆಕ್ಕ ತೋಜುವಲ್ಲದೆ. ಇಂದು ಕೈ ಮುಗಿಯುನು ರಿಮೋಟ್ ಪತ್ತೊಂದು.
ಎಂಗೆಲ್ಲ ಚಾರ್ವಿ ಸ್ಕೂಲ್ಗೆ ಪೋತಲ್, ಅಲ್ಲಿಗಿನ ಎಕ್ಸಾಮ್ ಕಂಪ್ಯೂಟರ್.
ತೂಲೆ, ಎಂಕಲ್ನ ಜಶುನ ಕುಜಲ್ ಉಂಡತೆ, ಫ್ರಂಟ್ ಕಣ್ಣುಗ್ ಬೂರೊಂದುಂಡು.
ತುಲೆ, ಕಣ್ಣಿಗೆ ಬೂರೊಂದುಂಡು ಅಲೆ ತುಲೆಗೆ.
ಪಾರ್ಲರ್ಗ್ ಲೆತೊಂದು ಪೋಂಡ ಇರ್ನೂದು ರೂಪಾಯಿ ದೆಪ್ಪುವೆರ್.
ಮಾತ್ರ.
ಅಲೆ ಅಲೆ.
ಐಕ್ ಪಾರ್ಲರ್ಗ್ ಬೊರ್ಚಿ ಪಂದ್ ಯಾನೆ ಕಟ್ ಮಂತೊಂದುಲ್ಲೆ ಮೂಲು.
ನಿಮಗೆಲ್ಲ ಒಂದು ಸುದ್ದಿ ತಲುಪಿಸಬೇಕಿದೆ. ಸಿಹಿ ಸುದ್ದಿ ಏನೆಂದರೆ, ಈ ಸೀಸನ್ ಯಾರು ಗೆಲ್ಲುತ್ತಾರೆ ಅಂತ ನೋಡುವುದಕ್ಕೆ ನೂರು ದಿನಗಳ ಕಾಲ ಕಾಯಬೇಕಿಲ್ಲ. ಮೂರನೇ ವಾರದಲ್ಲೇ ಗೊತ್ತಾಗಿಬಿಡುತ್ತದೆ. ಹೌದು, ಮಿಂಚಿನ ಓಟದಂತೆ ವೇಗವಾಗಿ ಓಡುತ್ತಿರುವ ಈ ಸೀಸನ್ ಅಲ್ಲಿ ಮೂರನೇ ವಾರದಲ್ಲೇ ಯಾರು ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಎಲಿಮಿನೇಟ್ ಆಗಬಹುದು.
ಇಂಚಿ ಹ್ಯಾಂಡ.
ಒಬ್ಬೊಬ್ಬರಾಗಿ ಹೋಗಬಹುದು, ಗುಂಪು ಗುಂಪಾಗಿಯೂ ಎಲಿಮಿನೇಟ್ ಆಗಬಹುದು. ಈ ಎಲಿಮಿನೇಷನ್ ಭಯದಿಂದ ನೀವು ಮುಕ್ತರಾಗಬೇಕೆಂದರೆ ಅದಕ್ಕೆ ಇರೋದು ಒಂದೇ ದಾರಿ, ನೀವು ಫೈನಲಿಸ್ಟ್ ಆಗೋದು.
ದೆಪ್ಪನ ಬುಡ್ಚ.
ಇಂದಿನಿಂದ ವಾರ ವಾರ ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ನೀಡಲಿದ್ದಾರೆ. ಪ್ರತಿ ವಾರದ ಅಂತ್ಯದಲ್ಲಿ ಸರಣಿ ಟಾಸ್ಕ್ ಗೆಲ್ಲೋರು ಫೈನಲಿಸ್ಟ್ಗಳಾಗಿ.
ಯಾವ್ದು?
ದೂರಪಿನಿ.
ನಮ್ಮ ನಮ್ಮ
ಪನೀರ್ಲ ಗೊತ್ತಿಜ್ಜಿ ಸರಿ.
ಗೊತ್ತಿದೆ.
ಕನ್ಯಾ ಪೂಜೆ ಕತೆ ಎಲ್ಲ ಇದ್ದೀನಿ.
ಕನ್ಯಾ ಪೂಜೆ ಹೋಗ್ತೀನಿ.
ಜಶು ಗೊತ್ತು ನಾ ಓಡಿ ಪೋಪಿನಿ ಈಗ.
ಕನ್ಯಾ ಪೂಜೆ.
ಎಂಚಿನ ಪೂಜೆ?
ಕನ್ಯಾ ಪೂಜೆ.
ಜನ್ಯ ಪೂಜೆ ಅತ್ತು, ಕನ್ಯಾ ಕನ್ಯಾ. ಅಲ್ಲಿ ಪಿರವುಡು ಗಾಡಿ ಬರ್ಪುಂಡು ಬನ್ನಿ.
ಗಾಡಿ ಆನ್ ಬನ್ನಿ.
ಗಾಡಿ ಬರ್ಪುಣಕು, ಗಾಡಿ ದೀಪಿನಕಲ ಗಾಡಿ ಇಪ್ಪುಂಡು ಅಲ್ಪ ಬರ್ದ ಶೋ.
ಕನ್ಯಾ ಪೂಜೆ.
<laughs>
ಸ್ಟಾಪ್ ಆಯ್ತು.
ಅಂದಂದು ಸ್ಟಾಪ್ ಆತನ್ ಪೂರ ಸುಳ್ಳು ಬನ್.
ಬನ್ನಿ.
ಅಂಚಿ ಅಂಚಿದ ಇಂದು ಬಿಲ್ಡಿಂಗ್ ಅಂಚಿದ ಬಿಲ್ಡಿಂಗ್. ಎಂಕಲೆ ಇತ್ತೆ ಜೋಕ್ಲೆನ್ ಲೆತ್ತೊಂದು ಅಂಚಿದ ಬಿಲ್ಡಿಂಗ್ ಪೋಂದುಲ್ಲ. ದಾಯೆ ಅವ್ಲು ಎನ್ನ ಅಕ್ಕನೊಂಜಿ ಫ್ರೆಂಡ್ ಉಲ್ಲೆರ್. ಸೊ ಅಕ್ಕನ ಇಲ್ಲಡಿ ನೀ ಕನ್ಯಾ ಪೂಜೆ ಮಲ್ತೊಂದುಲ್ಲೆರ್. ಅಂಚ ಮುರಣಿ ಯಾನೊಂಜಿ ವಿಡಿಯೋ ಪಾಡ್ದೈತೆ ಆ ಟೈಪ್ ಇಡತ್ತು. ಇಂದು ಇಲ್ಲಡೆ ಹೊರ್ಮ ಜನ ಜೋಕ್ಲೆನ್ ಲೆತ್ತದು ಕನ್ಯಾ ಪೂಜೆ ಮಲ್ಪೇರು. ಮೂಲ ಕೋಡೆ ಒಂಜಿತ್ತುಂಡು ಪೂಜೆ, ಅಂಚನೆ ಇನಿಲ ಉಂಡು. ಅಂಚ ಬುಡ್ದು ಬರ್ಕ ಅಂದ್ ಬತ್ತೀನಿ ತಿರ್ತು. ಮೂಲ್ ಪೂರ ಉಂಡತೆ ಮಲ್ಲ ಮಲ್ಲ ಬಿಲ್ಡಿಂಗ್. ಒಂಜೊಂಜಿ ಬಿಲ್ಡಿಂಗ್ ಟ್ವೆಂಟಿ ನೈನ್ ಫ್ಲೋರ್ ಪೂರ ಉಂಡು. ಇದು ಬಿಲ್ಡಿಂಗ್ ಟ್ವೆಲ್ ಅಂದ್. ಮುಲ್ಪ ಬತ್ತಿ ಬೊಕ್ಕೊಂಡತೆ ಗಡಿ ಗಡಿ ಇಂದುವೆ ಐಸ್ ಕ್ರೀಮ್ ದೆತ್ತೊಂದು ತಿನ್ಪಿನ್, ದೆತ್ತೊಂದು ತಿನ್ಪಿನ್. ಇಂದುವೆ ಆಂಡ ಐಸ್ ಕ್ರೀಮಿಗೆ ಸುಮಾರು ದುಡ್ಡು ಪಾಡ್ಲೆಕ್ಕ ಆಂಡ್. ಮುಲ್ಪ ಒಂಜಿ ಕುಲ್ಫಿ ತಿಕ್ಕುಂಡಾವೆ, ಎಡ್ಡೆ ಉಂಡು ಮಸ್ತ್. ಲೋಕಲ್ಲ ತಿಕ್ಕುಂಡು. ಇಂದು ಒಂಚೂರು ಐತ ಪುದರ್ ಎಂಚಿನ? ಕೊಕ್ಕೋ ಕೊಕ್ಕೋ ಎಡ್ಡೆ ಉಂಡು ಮಸ್ತ್ ಟೇಸ್ಟ್ ಮಾತ್ರ. ರೇಟ್ ಜಾಸ್ತಿ, ನಲ್ಪ ರೂಪಾಯಿ ಒಂಜಿ.
ಹೆಂಗ ತೋಚ್ಪಲೆಪ್ಪ, ದಾದ ಪೂರ ಕೊಡ್ತೀರಿ? ಗಿಫ್ಟ್ ಕೊಡ್ತೀರಾ ಮಸ್ತ್? ಹಾ.
ಇಂಕೊಂದು ಚಾಕ್ಲೇಟ್ ಕೊಡಿ.
ಚಾಕ್ಲೇಟ್ ಕೊಡ್ತಿದ್ದೆ. ಕೊಡ್ ಹೇರ್ ಬ್ಯಾಂಡ್ ಕೊಡ್ತೀರ. ವಾವ್ ಜಶು, ಬೇತೆ ಮನಿ ಕೊಡ್ತಿದ್ದೀರಾ? ಮನಿಲ ಕೊಡ್ತೀರ. ಅವು ಖರ್ಚಿಫ್ ಕೊಡ್ತೀರಿ, ಬನಾನ ಕೊಡ್ತೀರಿ. ಒಬ್ಬ ಮೊಲ್ಲ ಬನಾನ ಬೊಕ್ಕ.
ಅವು ಬನಾನ ಎಂಕಾದು?
ಆ ಬನಾನ ಕೊರ್ಲಾರಿ. ಸ್ಟಿಕ್ಕರ್ ಕೊಡ್ತೀರಿ. ವಾವ್, ಬಿಂದಿ.
ಬೊಕ್ಕ ಏನ ಕೊಡ್ತೀರಿ?
ಮನಿ, ಕಾಸು ಕೊಡ್ತೀರಿ, ಕ್ಲಿಪ್ ಕೊಡ್ತೀರ.
Nail polish.
Nail ಪಾಲಿಶ್ಲ ಕೊಡ್ತೀರಿ ಬಾಬುಗು.
ಇಜ್ಜಪ್ಪ. ಐಸ್ ಕ್ರೀಮ್ ತಿಂತೀನಿ ಎತ್ತವು ಅವು ಆ ಕ್ಯಾಂಡಿ.
ಕ್ಯಾಂಡಿಲ ತಿನ್ನಿಯರೆಜ್ಜಿ.
ಸಕ್ಕರೆ ಬಣ್ಣ ಹೆಂಗ್ ಕೊಡ್ತಿ?
ಸಕ್ಕರೆ.
ವಾಲಗಡ್ಡೆ ಬಣ್ಣ ಮಾತ್ರ ಏನು ಖೀರ್ ತಿನ್ಬಿಡಿ ಪಾಯಸ.
ಹಾ.
Nail polish.
Nail polish.
ಬೊಟ್ಟ. ಏನ ಏನ.
ಏ ಬಚ್ಚ ಮನ್ಪು ಅಲ್ಲಿ, ಬಚ್ಚ ಮನ್ಪು, ಬಚ್ಚ ಮನ್ಪು.
ಮನಿ ಮನಿ ಆ, ಅದು ಮೂಲು ಮೂಲು. ಓ.
ಮಧ್ಯಾಹ್ನ ಒಂಚೂರು ಫ್ರೀ ಮಂತದು ಯಾನ್ಲ ಅಮ್ಮಲ ಒಂಜಿ ಶಾರ್ಟ್ ವೀಡಿಯೋಲ ಮಲ್ತ.
ಈಗ ಜೋರ್ ತರಬೇನ ಒಂದು.
ತರಬೇನೆ.
ತರಬೇನೆ ನಾನೇ ಇರ್ನ ಚಪಾತಿ ತಿಂದೆ ತರಬೇನೆ ಈಗ.
ಎಲ್ಲ ಚಪಾತಿ ತಿಂದು ನಿಕ್ಕ ತರಬೇನೆ ಹೌದೇನೆಂಚ?
Stop stop.
रुको जरा, सबर करो.
ದೇನಿದೆ ತಿಂಡ್ರೆ ತಿಂತಿಜ?
ತಿಂಡ್ರು ತಿಂದ್ರೆ ಹಿಂಗ್ ತಲೆಬೇನೆ ಒಂದುಂಡು ಜೋರು.
ದೇನೆ ತರಬೇನೆ?
ತಲೆಬೇನೆ ಇರ್ನ ಚಪಾತಿ ತಿಂದು ತಲೆಬೇನೆ ಆಯಿ.
ಚಪಾತಿ ತಿಂದದ್ದು ತರಬೇನೆ ನಿಕ್ಕು?
ಅವ್ವ ಇಂಚ ದೆತ್ತೀನಿ. ನಾ ಚಾರ್ವಿ ಶೆಟ್ಟಿ ಸ್ಕೂಲ್ ಹುಡ್ದು ಬತ್ತಲ್. ಇತ್ತೆ ಗಂಟೆ ಮೂಜರ ಅಂಡ್ ಎಕ್ಸಾಮ್ ಎಂಚೆತ್ತಂಡು? ಬರೆತಾನ ಅತ್ತ ಅಡೆಗೆ ಬಿಡ್ತಾನ? ಸತ್ಯಮಾನ ಹಾ ಬರೆತಾನ? ಸುಲಭ ಇತ್ತನ? ಹಾಯ್ ಗೈಸ್, ಇತ್ತೆ ಗಂಟೆ ಐದು ಗಂಟೆ ಪತ್ತು ನಿಮಿಷ ಅಂಡ್ ಎಂಕಲ್ ದುರ್ಗಾಡಿಗೆ ಬಿದರ್ದ. ಸೊ ಏನ್ ರಡ್ಡು ದಿನ ತುಂಬ ಒಂಜಿ ವಿಡಿಯೋ ಪಾಡ್ದಿತ್ತದೆ. ಐಟ್ ಯಾನ್ ಪಂದಿತ್ತಲ್ಲ ಅಲ್ಪ ಮಸ್ತ್ ರಶ್ ಉಂಡು ಒಂದು. ಬಟ್ ಎಂಕ್ಲೆ ಗುಲೈ ಪಾರ ಬಂದು ದಯಪಂಡ ರಶ್ ಉಂಡು. ಬೊಕ ಜೋಕ್ಲೆನಲ್ಲಿ ತಂದು ಪೋಂದಲ್ಲ ಪೋಂದಿಲ್ಲ. ಎಂಕಲ್ ಜಸ್ಟ್ ಸಂತೆ ತೂಯೆರೆ ಪೋಪುನವೇ.
ಸಂತೆ ದಾದ ಮಾತ
ಮುರಣಿ ದಿಂಚ ಏಪಲ ಬರ್ಸನೆ ಆಂಡ ಇನಿ ಒಂಚೂರು ಕಮ್ಮಿ ತೋಜೊಂದುಂಡು. ಆಂಡ ಲಕ್ಷಣ ತೋಜೋ. ರಡ್ಡ್ ದಿನರ್ದಿಂಚ ಉಂಡತೆ ಜೋರ್ ಬರ್ಸ ಬರೊಂದಿತ್ತಂಡ್. ಅಂಚ ಎಂಕ್ಲೆಗ್ ತಿರ್ತ್ ಕರೆಕ್ಟ್ ಆದ್ ದಾಂಡಿಯಗ್ಲ ಪೋಯರೆ ಆತಿಜಿ.
ಆಂಡಲ ಚಾಲ ಆಂಡಲ.
ಆಂಡ ಇತ್ತೆಲ ತೂಲೆ ಎಂಕುಲು ಉಂಡತೆ ಬರ್ಸ ಇಜ್ಜಿ ಪಂದ್ ಪಿದಡಿನಿ. ಬಟ್ ಇನಿ ಲಾಸ್ಟ್ ಎಲ್ಲ ಬೊಕ್ಕ ದೇವಿನ್ ತೆಪ್ಪರೆ ಅತೆ. ಅಂಚ ಇನಿ ಒಂಜಿ ಪೋದು ಬರ್ಕ ಪಂದ್. ಆಂಡ ಇತ್ತೆ ವೆದರ್ ತೂನಗ ಬರ್ಸ ಬರ್ಪಿಲಕನೆ ತೋಜುಂಡು. ಎಂಕುಲು ಅಡೇತ್ನಾಗಿತ್ತೆ ಜೋರ್ ಬರ್ಸ ಬರಲ್ಲ ಅವು. ಬೊಕ್ಕ ಬರ್ಸ ಬತ್ತಂಡ ಉಂಡತೆ ಎಂಕ್ಲೆಗ್ ತೂಯರ್ಲ ಆಪುಜಿ. ಸಂತೆಡು ಪೂರ ದಾದ ಉಂಡು ಉಲಯಂತು ಪಾರ ಆಪುಜಿ ದೇವಸ್ಥಾನದ ಆತ್ ರಶ್ ಇಪ್ಪುಂಡು.
ಇತ್ತ ನಾವು ಪರತೊಂದು ನಡತೊಂದು ಪೋಪುಂಡು
ಬೊಕ ಮೊಕ್ಲೆನ್ ಪಾತೊಂದು ಪೋಪಿನಲ ಬಾರಿ ಬಂಗನೆ.
ನಡತೊಂದು ಪೋಪುಂಡು.
ರಿಕ್ಷಾ.
ಓ ಈ ತೆಲ್ಯ ರಿಕ್ಷಾ ಏರ್ ತೋರೊಲ್ಲೇರಿತ್ತೆ
ತೋರು. ಅವು ರಿಕ್ಷಾ ತೋರು.
ಅಂದ.
ಆರ ಆರ ಕಾರ್ತಿಕ್.
ಎನ್ನ ಅಮ್ಮ ಮೆಗ್ದಿ ಜೋಕುಲ್ ಪೂರ ಒಂಜೇ ರಿಕ್ಷಾಡ್ ಪೋಯೆರ್. ಪರ್ ಹೆಡ್ಗ್ ನಲ್ಪ ರೂಪಾಯಿ. ಅಂಚ ಮೂಜಿ ಜನ ನೈಟ್ ಕಡಪೈನಿ. ಯಾನ್ ಬನ್ನಗ ಉಂಡತೆ ಮೈಕ ಪತೊಂದು ಬತ್ತೀನಿ. ದಾಯೆ ಪಂಡ ಉಂಡತೆ ಮೊಕುಲು ಜೋರ್ ಕಲ್ಪುವೆರ್ ಅವೆ. ಅಂಚ ಸೌಂಡ್ ಕೇನುಜಿ. ಅಕುಲು ಲೆತ್ತೊಂದು ಲೆತ್ತೊಂದು ಪೋಪೆರ್. ಅಡೆ ಪೋಪಿನಿ ಪೋಪಿನಿ ಬರ್ರ ಇತ್ತನ ಮಿತ್ತರ್ಲಿ ನಮ್ಮ ಬಸ್ ಲೆಕ್ಕನೆ. ಸೊ ಐಕೆ ಯಾನ್ ಮೈಕ ಪತೊಂದು ಬತ್ತೀನಿ. ಯಾನ್ ಯೂಸೇ ಮಲ್ದಿಜಿ. ಇಂದು ಲಾಸ್ಟ್ ಟೈಮ್ ಯಾನ್ ಮೀಶೋಡ್ ಆರ್ಡರ್ ಮಲ್ದಿನ ಅವೇ. ಐಕ್ ಐಕ್ ಎಂಕ್ ಕನೆಕ್ಟರ್ ಇಜ್ಜಾಂಡ್. ಸೊ ಅಂಚ ಇತ್ತೆ ಕನೆಕ್ಟರ್ ಗೆತೊಂದೆ ತಿಕ್ಕಾದ್ ಪಾತೆರೊಲಿ ಅತೆ. ಅನ್ ಅಕ್ಲೆಗ್ ಒಂಜಿ ರಿಕ್ಷಾಡ್ ಉಂಡತೆ ಮೂಜಿ ಜನ ಬೋಡೆ. ದಾಯೆ ಪಂಡ ಮೂಜಿ ಜನಕ್ ಒರಿಯಗ್ ಪರ್ ಹೆಡ್ ಲೆಕ್ಕ ಫೋರ್ಟಿ ರುಪೀಸ್ ಆಪುಂಡು. ಮೂಜಿ ಜನಕ್ ಒನ್ ಟ್ವೆಂಟಿ ರುಪೀಸ್ ಆಪುಂಡು. ಅಂಚನೆ ಎದುರುಡ್ಲ ಕುಲ್ಲಾವೆರ್ ಕೂಡ ಅಂಚಿಂಚಿ ರಡ್ಡ್ ಜನನ್. ತೂಲೆ ಎನ್ನ ಅಕ್ಕ ಚಿಲ್ಲರೆ ಇತ್ತೆನೆ ಲೆಕ್ಕ ಮಂತುದು ರೆಡಿ ಮಂತು ದೀವೊಂದುಲ್ಲಲ್. ನನ ಉಂತಾಯಿ ಬೊಕ್ಕ ಕಿರಿಕಿರಿ ಮಲ್ಪುನ ಬೊರ್ಚಿ. ಬೊಕ್ಕ ಅವ್ಲು ಇಜ್ಜಿಂಡಲ ಜಪ್ಪುನಗ ಕಿರಿಕಿರಿ ಮಲ್ಪುವೆರ್. ದಾಯೆ ಪಂಡ ಮಸ್ತ್ ರಶ್ ಇಪ್ಪುಂಡತೆ ನಮ ಅಕ್ಲೆಗ್ಲ ಪಂಡ್ರೆ ಆಪುಜಿ. ಮಿತ್ತರುನಕುಲ್ಲ ರೆಡಿ ಆದುಪ್ಪೆರ್. ಬೊಕ ನಮ ಒಂಚೂರು ದುಡ್ಡು ಕೊರ್ಪಿನ ಲೇಟ್ ಮಂತಂಡ ಅಕಲ್ನ ಕಸ್ಟಮರ್ ಪೋದು ಬೇತಕಲ್ನ ಕಡೆಟ್ ಮಿತ್ತರ್ವೆರ್. ಸೊ ಅಂಚ ಆಪುಂಡು. ಇತ್ತೆ ಎದುರು ಪೋತಿನಕುಲು ಎಂಕುಲೆರ್ದ್ ಬಾರಿ ದುಂಬು ಪೋತೆರ್. ಅಡೆ ಎತ್ತರ ಅದು ದಾಯೆ ಪಂಡ ಎದುರುಡು ಒಂಚೂರು ಬ್ಲಾಕ್ ಉಂಡು. ಇತ್ತೆ ಒಂಜಿ ಸೀಟ್ ತಿಕ್ಕುಂಡು ಅಕ್ಲೆಗ್. ಫೋನ್ಡ್ ಪಾತೆರೊಂದುಲ್ಲೆರ್ ಆರ್. ಬೊಕ ಅಕ್ಲೆಗ್ ಉಂಡತೆ ಯಾನ್ ತುಳುಟು ದಾದ ಪನೊಂದುಲ್ಲೆ ಅಂದ್ ಅರ್ಥ ಆವೊಂದಿಜ್ಜಿ. ಎನ್ನ ಮೋನೆ ಮೋನೆನೆ ತೂವೊಂದುಲ್ಲೆರ್. ಸರಿ ದುಡ್ಡುಲ ಕನವೊಡಾಪುಂಡು.
ಆ ಬೊಕ ಕುಡೊಂಜಿ ವಿಷಯ, ಎನ್ನ ಮೆಗ್ದಿ ಪಂತಲೆ ಎಂಕಲ ಅಕ್ಕಗ್ಲ ಒಂಜೊಂಜಿ ಡ್ರೆಸ್ ದೆತ್ತ್ ಕೊರ್ಪಲ್ ಪಂದ್. ಎಂಕ್ಲೆ ಬರ್ರೆ ಉಂಡು ಇಡೆ ಪೂರ ಮೂಲು ಪೂರ ಮಸ್ತ್ ಶಾಪಿಂಗ್ ದ ಉಂಡವೆ, ಶಾಪಿಂಗ್ ಸೆಂಟರ್ ಲೆಕ. ಸೊ ಮಸ್ತ್ ತಿರ್ಗಕ ಅಂದ್ ಆಪುಂಡು, ಆಂಡ ಆತೆ ದುಡ್ಡುಲ ಪತೊಂದು ಬರೋಡು ಆಪುಂಡು ಇಡೆ ಬನ್ನಗ. ಬೊಕ ಆಪುಂಡು ಲೈಫ್ ಡೊರ ಬರ್ಪುನತೆ. ಎಂಕುಲು ಏಪಲ ನವರಾತ್ರಿದ ಟೈಮ್ ಡ್ ಬರ್ಪಿನಿ, ಆಂಡ ಈ ಸಲ ರಡ್ಡ್ ರಡ್ಡ್ ಸರ್ತಿ ಬತ್ತ ಗಣಪತಿಗ್ಲ ಬರ್ರೆ ತಿಕ್ಕುದಿಲ್ಲ ಎಂಕ್ಲೆಗ್, ಅವೆಂಗ್ಲ ಚಾನ್ಸ್. ಆಂಡ ಅಂಗಡಿದ ಬೇಲೆ ಪೂರ ಬುಡ್ದು ಬರೋಡು ಅದ ನನ ಪೋಯಿ ಬೊಕ್ಕ ಹೆವಿ ಆಪುಂಡು ಕೂಡ. ಉಂಡತೆ ಅವ್ಲು ಸೈಡ್ ಮಸ್ತ್ ಮೀನ್ ಮಾರೊಂದುಲ್ಲೆರ್ ಅವೆ, ಆಂಡ ಮಲ್ಲ ಮಲ್ಲ ಸೈಜ್ ದ ಮೀನುಲ ಅವೆ ನಕ್ಕ ಪನೊಂದುಲ್ಲ. ನಮ ತಿನ್ಪಿನ ಒಂಜಿ ಲೆಜ್ಜಿ ಮೀನ್, ನಮ ತಿನ್ಪಿನ ಮೀನ್ ಇಜ್ಜಿ ಜಿನಲ ದಾದ ಪಂಡ ತೂಯೆರ್ ಮಲ್ಲ ಮಲ್ಲ ಉಂಡು ಅವೇ. ಫೋನ್ ನಲ್ಪತ್ತ ಎರಡ್ ಸಾವಿರ. ತೂಲೆ ಎಂಕಲ ಸ್ಟಾಪ್ ಬತ್ತುಂಡು, ಆಂಡ ನಿಕ್ಲೆಗ್ ನಿಕಲೆ ತೂವೊಲಿ ಏತ್ ವೆಹಿಕಲ್ ಉಂಡು ಮೂಲೊಂದು. ಎನ್ನ ಮೆಗ್ದಿನಕುಲು ಓಲ್ ಜೈದೆರ್ ಗೊತ್ತುಜ್ಜಿ, ಇತ್ತೆ ಅಕ್ಲೆನ್ ಎಂಕಲ್ ನಾಡೋಡು. ದಾಯೆ ಪಂಡ ಎಂಕಲ್ನ ಇತ್ತೆ ಆಟೋಡೆ ಉಲ್ಲ ಜೈಜ.